ಶಿವಯೋಗಾಶ್ರಮದ ಸಮಸ್ತ ಭಕ್ತರಿಗೆಲ್ಲ ಶುಭಾಶೀರ್ವಾದಗಳು. ಅಕ್ಟೋಬರ್ 17ನೇ ತಾರೀಕು, ಅಂದರೆ ಮುಂದಿನ ತಿಂಗಳು 17ನೇ ತಾರೀಕು ಗುರುವಾರದಂದು ಕಾಯಕ ಯೋಗಿ ಪರಮ ತಪಸ್ವಿ ಲಿಂಗೈಕ್ಯ ರುದ್ರಮುನಿ ಮಹಾಶಿವಯೋಗಿಗಳವರ 36ನೇ ವರ್ಷದ ಪುಣ್ಯಸ್ಮರಣಾರಾಧನೆ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನಡೆಯಲಿದೆ. ಹಾಗಾಗಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಬೇಕು, ಹೆಚ್ಚು ಜನರಿಗೆ ತಲುಪಬೇಕು ಅನ್ನುವಂಥ ಸದುದ್ದೇಶ ಎಲ್ಲರದ್ದೂ ಆಗಿರೋದರಿಂದ ಅದಕ್ಕೆ ಪೂರಕವಾದಂಥ ರೂಪರೇಷೆಗಳನ್ನು ಸಿದ್ಧಪಡಿಸೋದಕ್ಕೆ ಇದೇ ತಿಂಗಳ 22ನೇ ತಾರೀಕು, ಅಂದರೆ ಈಗ ಬರುವ ಭಾನುವಾರದಂದು 11 ಗಂಟೆಗೆ ಸರಿಯಾಗಿ ಈ ಸಭೆಯನ್ನು ಏರ್ಪಡಿಸಲಾಗಿದೆ. ಹಾಗಾಗಿ ಶ್ರೀಮಠದ ಪರಮ ಭಕ್ತರಾದಂಥ ತಾವೆಲ್ಲರೂ ಕೂಡ ಈ ಸಭೆಯಲ್ಲಿ ಬಂದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಮೂಲಕ ಈ ಸಮಾರಂಭವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಕಂಕಣಬದ್ಧರಾಗಿ ಇರಬೇಕು ಅಂತ ನಾವು ಭಾವಿಸ್ಕೊಳ್ತೇವೆ. ಯಾಕೆ ಅಂತಂದರೆ ರುದ್ರಮುನಿ ಮಹಾಶಿವಯೋಗಿಗಳಂದರೆ ಏನು ಸಾಮಾನ್ಯವಾದಂಥ ಸಣ್ಣ ಪುಟ್ಟ ಯೋಗಿಗಳಲ್ಲ. ಅವರನ್ನು ನಾನು ಯಾವತ್ತೂ ಕೂಡ ಮಲೆನಾಡಿನ ರಮಣ ಮಹರ್ಷಿಗಳು ಅಂತ ಸಂಬೋಧಿಸ್ತೀನಿ. ನಿಜವಾಗಿಯೂ ಕೂಡ ಅವರ ಸಾಧನೆ, ಅವರ ತಪಸ್ಸು, ಅವರ ಅನುಗ್ರಹ ಪಡೆದಂಥವರು ಸಾಕಷ್ಟು ಜನ ಇವತ್ತು ನಮ್ಮ ರಾಜ್ಯದ ತುಂಬೆಲ್ಲ ನಾನಾ ಮೂಲೆಗಳಲ್ಲಿ ಇವತ್ತು ಕೇವಲ ಭಕ್ತರಷ್ಟೇ ಅಲ್ಲ, ಸಾಕಷ್ಟು ಜನ ಇವತ್ತು ಜಗದ್ಗುರುಗಳಾಗಿದ್ದಾರೆ. ಅಂಥ ಮಹಾಶಿವಯೋಗಿಯ ಏನು ಪುಣ್ಯಸ್ಮರಣಾರಾಧನೆ ಅತ್ಯಂತ ಯಶಸ್ವಿಯಾಗಿ ಮತ್ತು ಭಕ್ತಿ ಶ್ರದ್ಧೆ ಸಡಗರದಿಂದ ಆಗಬೇಕು ಅನ್ನುವಂಥದ್ದು ನಮ್ಮ ಸಂಕಲ್ಪ ಆಗಿದೆ. ನಿಜವಾಗಿಯೂ ನಾವು ಒಂದೊಂದ್ಸಲ ವ್ಯಥೆ ಅಂತ ಅನಿಸುತ್ತೆ, ರುದ್ರಮುನಿ ಮಹಾಶಿವಯೋಗಿಗಳಿಂದ ನಮ್ಮ ಕುಟುಂಬಕ್ಕೆ ಅನುಕೂಲ ಆಗಿದೆ, ರುದ್ರಮುನಿ ಮಹಾಶಿವಯೋಗಿಗಳಿಂದ ನಮ್ಮ ವಂಶ ಬೆಳಗಿದೆ ಅಂತ ಏನು ಹೇಳೋವಂಥವ್ರು ಇದ್ದೀರಲ್ಲ, ಏನು ರುದ್ರಮುನಿ ಮಹಾಶಿವಯೋಗಿಗಳಿಂದ ಏನು ಅನುಗ್ರಹಿತರಾಗಿದ್ದಾರಲ್ಲ, ಅವರೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಒಂದು ಕಡೆ ಸೇರಿ ನಿಜವಾಗಿಯೂ ಕೂಡ ಅದನ್ನು ಅವರೆಲ್ಲರೂ ಕೂಡ ನನ್ನ ಗುರು ಇವರು, ಅವರಿಂದ ನನ್ನ ಬದುಕು ಬಂಗಾರ ಆಗಿದೆ, ನನ್ನ ಮನೆತನ ಉದ್ಧಾರ ಆಗಿದೆ ಅಂತ ಸಂಕಲ್ಪ, ಸತ್ಸಂಕಲ್ಪವನ್ನು ಭಕ್ತರಾದಂಥವ್ರು ತೊಟ್ಟಿದ್ದೇ ಆದರೆ ಇವತ್ತು ಅದೊಂದು ರಾಜ್ಯ ಮಟ್ಟದ ಅತ್ಯಂತ ಅಭೂತಪೂರ್ವವಾದಂಥ ಯಶಸ್ವಿ ಕಾರ್ಯಕ್ರಮ ಆಗೋದರಲ್ಲಿ ಯಾವುದೇ ಸಂಶಯವಿಲ್ಲ. ಕೇವಲ ಒಂದು ವರ್ಷ ಪೂರ್ತಿ ನಿಮ್ಮದೇ ಆದಂಥ ಬದುಕಿನಲ್ಲಿ ನೀವು ಮುಳುಗಿರ್ತೀರ. ಆದರೆ ನೀವು ಕಷ್ಟ ಬಂದಾಗ, ನಿಮಗೆ ನೋವು ಬಂದಾಗ, ನೀವು ಸಂಕಷ್ಟದಲ್ಲಿ ಮುಳುಗಿದಂಥ ಸಂದರ್ಭದಲ್ಲಿ ನಿಮಗೆ ಎಲ್ಲರೂ ಕೈ ಬಿಟ್ಟಾಗ ಆಸರೆ ಯಾರಪ್ಪ ಅಂತಂದರೆ ಅದು ಗುರು ಮಾತ್ರ. ಅಂಥ ಮಹಾಶಿವಯೋಗಿಗಳಿಗೆ ಒಂದು ದಿವಸ ಏನು 17ನೇ ತಾರೀಕಿದೆಯಲ್ಲ, ಅದು ನಂದಲ್ಲ, ಅದು ರುದ್ರಮುನಿ ಶಿವಯೋಗಿಗಳದ್ದು ಅಂತೇಳಿ ನೀವೆಲ್ಲರೂ ಭಾವಿಸಿದ್ದೇ ಆದರೆ ಅದಕ್ಕೆ ನೀವೆಲ್ಲರೂ ಕೂಡ ಎಂಥದ್ದು ಮಾನಸಿಕವಾಗಿ ಸಿದ್ಧರಾಗಬೇಕು. ಯಾಕೆಂತ ನನ್ನ ಗುರುವಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಬೇಕು, ಅತ್ಯಂತ ಅದ್ಭುತವಾದಂಥ ಅದ್ಭುತವಾಗಿ ನಡಿಬೇಕು, ಜರುಗಬೇಕು ಅನ್ನೋಂಥ ಸತ್ಸಂಕಲ್ಪವನ್ನು ತೊಟ್ಟಿದ್ದೇ ಆದರೆ ಆ ಶಿವಯೋಗಿಗಳಿಗೆ ನಾವು ಸಲ್ಲಿಸುವಂಥ ಅತ್ಯಂತ ಕೃತಜ್ಞತೆ ಆಗುತ್ತೆ. ಈಗ ನಾವು ಏನಾಗುತ್ತೆ, ಕೆಲವು ಸಲ ಇಲ್ಲಿ ಕೇವಲ ನಮ್ಮ ಆಶ್ರಮದಲ್ಲಿ ಅಂತಲ್ಲ, ಸಾಕಷ್ಟು ಮಠಗಳಲ್ಲಿ ನಾವು ನೋಡ್ತೀವಿ. ಈ ಕಾರ್ಯಕ್ರಮದ ರೂಪರೇಷೆಗಳನ್ನ ಸಿದ್ಧಪಡಿಸೋದಕ್ಕೆ ಅಂತ ನಾವೇನಾರು ಮೀಟಿಂಗ್ ಕರೆದ್ರೆ 10 ಜನ, 15 ಜನ ಹೀಗೆ ಸೇರ್ತಾರೆ. ಯಾಕೆ ಅಂತಂದರೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಮೀಟಿಂಗ್ ಕರಿತಾ ಇದ್ದಾರೆ ಅಂತಂದರೆ ಏನೋ ಕೇಳೋಕೆ ಕರೀತಿದ್ದಾರೆ ನಮ್ಮನ್ನು ಅನ್ನೋಂಥ ಭಾವನೆ ಇವತ್ತು ಜನರಲ್ಲಿ ಬಂದಿದೆ. ನೀವು ಖಂಡಿತ ಆ ರೀತಿ ಏನು ಭಾವಿಸ್ಕೊಳ್ಳೋವಂಥದ್ದು ಬೇಡ. ನಿಮ್ಮನ್ನು ಯಾವುದೇ ಬಲವಂತ ಮಾಡಿ ಅಥವಾ ನಿಮಗೆ ಯಾವುದೇ ಒಂದು ಒತ್ತಡವನ್ನು ಏರಿ ಕಾರ್ಯಕ್ರಮ ಮಾಡುವಂಥ ಅವಶ್ಯಕತೆ ಆಗಲಿ ಏನೂ ಇಲ್ಲ. ಈ ಆಶ್ರಮದಲ್ಲಿ ರುದ್ರಮುನಿ ಶಿವಯೋಗಿಗಳು ಆ ಮಟ್ಟಕ್ಕೆ ಇವತ್ತು ಆ ಮಠವನ್ನು ಬೆಳೆಸಿಲ್ಲ. ಯಾಕೆ ಅಂತಂದರೆ ಅವರು ಏನು ಜೀವನದಲ್ಲಿ ಸಾಧಿಸಿದಂಥ ಅವ್ರ ಯೋಗ ತಪಸ್ಶಕ್ತಿ ಅತ್ಯಂತ ಅದ್ಭುತವಾಗಿದೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಬರೀ ಭಕ್ತಿ ಶ್ರದ್ಧೆಯಿಂದ ಈ ಸಭೆಯಲ್ಲಿ ಭಾಗವಹಿಸಿದರೆ ಸಾಕು, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿದರೆ ಸಾಕು. ಹಾಗಾಗಿ ಅದು ಅದು ಅವ್ರಿಗೆ ಗೊತ್ತಿದೆ ಅವರಿಗೆ, ರುದ್ರಮುನಿ ಶಿವಯೋಗಿಗಳಿಗೆ. ಏಕೆಂತಂದರೆ ಯಾವತ್ತೂ ಕೂಡ ಅವರ ಪುಣ್ಯತಿಥಿ ಪುಣ್ಯಾರಾಧನೆ ತುಂಬ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನಡೆದಿದೆ. ಆ ಹಿನ್ನೆಲೆಯಲ್ಲಿ ಈ ವರ್ಷದ ಕಾರ್ಯಕ್ರಮ ಅಂತೂ ನಾವಿಗೆ ಏನಂತಂದರೆ ನಮಗೆ ಯಾಕೆಂತಂದರೆ ಈ ನಾಡಿನಲ್ಲಿ ಅಂಥ ಒಬ್ಬ ಮಹಾಮಹಿಮ ಶಿವಯೋಗಿ ಇದ್ದರು ಅನ್ನೋದೇ ಒಂದು ದೊಡ್ಡ ಹೆಮ್ಮೆ ವಿಷಯ. ಅವರಿಂದ ಸಾಕಷ್ಟು ಜನ ಕುಟುಂಬಗಳು ಇವತ್ತು ಉದ್ಧಾರ ಆಗಿದ್ದಾವೆ, ಸಾಕಷ್ಟು ಮನೆತನಗಳು ಬೆಳಗಿದ್ದಾವೆ. ಅವರು ಎಲ್ಲರೂ ಸತ್ಸಂಕಲ್ಪ ಮಾಡಿದ್ದೇ ಆದರೆ ಇವ್ರು ನನ್ನ ಗುರು, ಇವರಿಗೋಸ್ಕರ ನಾನು ಏನನ್ನೂ ಮಾಡೋಕ್ಕಾಗಲ್ಲ, ಏಕೆಂದರೆ ಗುರುವಿನ ಋಣ ತೀರ್ಸೋದಕ್ಕಾಗೋದಿಲ್ಲ. ಅಟ್ಲೀಸ್ಟು ಅಂಥ ಒಬ್ಬ ಪುಣ್ಯಾತ್ಮನ ಆ ಸಭೆಯಲ್ಲಿ ನಾವು ಭಾಗವಹಿಸಿ ಅವರ ಸ್ಮರಣೆ ಮಾಡಿದ್ದೇ ಆದರೆ ನಮ್ಮ ಮುಂದಿನ ತಲೆಮಾರಕ್ಕೂ ಕೂಡ ಅವರ ಅನುಗ್ರಹ ಆಶೀರ್ವಾದ ಇರುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾಗಿ ನೀವು ಏನು ಮೀಟಿಂಗಲ್ಲಿ ಭಾಗವಹಿಸಿದ ತಕ್ಷಣವೇ ನೀವು ಏನೋ ಮಾಡಬೇಕು ಅಥವಾ ಇನ್ನೊಂದೇನೋ ಕೊಡಬೇಕು ಅನ್ನೋಂಥ ಯಾವುದೇ ಸಂಕುಚಿತ ಮನೋಭಾವನ ಇಟ್ಕೊಳ್ಬೇಡ್ರಿ. ಆ ಥರದ್ದು ಯಾವುದೇ ಒತ್ತಡವಿಲ್ಲ. ನೀವು ಬರೀ ನಿಮ್ಮ ಭಕ್ತಿ ಇದ್ದರೆ ಸಾಕು, ಅವರು ಆ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ ಅನ್ನುವಂಥ ನಂಬಿಕೆ ನನಗಿದೆ. ಯಾಕೆ ಅಂತಂದರೆ ಈಗ 3 ವರ್ಷಗಳಲ್ಲಿ ನಾನು ರುದ್ರಮುನಿ ಶಿವಯೋಗಿಗಳವರ ಅವ್ರ ಸಂಕಲ್ಪ ಶಕ್ತಿ ಅಂಥದ್ದು, ಅವರ ತಪಶಕ್ತಿ ಅಂಥದ್ದು, ಅವರು ಬರೀ ಅವ್ರ ಹತ್ರ ಹೋಗಿ ನೆನೆದ್ರೆ ಸಾಕು, ಅದನ್ನು ಎಷ್ಟರ ಮಟ್ಟಿಗೆ ಅವ್ರು ಸಾಕಾರಗೊಳಿಸುವಂಥ ಆ ಒಂದು ಮಹಾ ಒಂದು ಆ ಶಕ್ತಿ ಅವರಲ್ಲಿ ಹೇಗಿದೆ ಅಂತ ಅನ್ನೋದು ನಾನು ಮನಗಂಡಿದ್ದೀನಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಆ ಸಭೆಯಲ್ಲಿ ಭಾಗವಹಿಸಿ ನಿಮ್ಮ ಅಭಿಪ್ರಾಯಗಳನ್ನ ಮಂಡಿಸಿ ಆ ಕಾರ್ಯಕ್ರಮ ಹೇಗಾಗಬೇಕು. ಯಾಕೆ ಅಂತಂದರೆ ಅಂಥ ಒಬ್ಬ ಮಹಾಶಿವಯೋಗಿ, ನಾನು ಯಾವತ್ತೂ ಕೂಡ ರುದ್ರಮುನಿ ಶಿವಯೋಗಿಗಳನ್ನು ಮಲೆನಾಡಿನ ರಮಣ ಮಹರ್ಷಿ ಅಂತಲೇ ನಾನು ಅವ್ರನ್ನ ಸಂಬೋಧನೆ ಮಾಡ್ತೀನಿ. ಯಾಕೆ ಅಂತಂದರೆ ಅಂಥ ವ್ಯಕ್ತಿತ್ವ, ಅಂಥ ಯೋಗಿಕ ಶಕ್ತಿಯನ್ನು ಪಡೆದಂಥವರು ರುದ್ರಮುನಿ ಶಿವಯೋಗಿಗಳು.
ಹಾಗಾಗಿ ನಾವೇನೋ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸಬೇಕು ಅನ್ನುವಂಥ ಉದ್ದೇಶ ಅಲ್ಲ. ಆ ಕಾರ್ಯಕ್ರಮ ಅದು ಏನಾಗಬೇಕಪ್ಪ ಅಂತಂದರೆ ಸಾಕಷ್ಟು ಜನರಿಗೆ, ಲಕ್ಷಾಂತರ ಜನರಿಗೆ ಅದು ಸಂದೇಶವನ್ನು ನೀಡುವಂತಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಿಮ್ಮ ಭಕ್ತಿ, ಪ್ರೀತಿ, ವಿಶ್ವಾಸದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಂತಂದರೆ ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸ್ಬೇಕು. ಎಲ್ಲರೂ ನಿಂತಿದ್ದ ಈ ಕಾರ್ಯಕ್ರಮ ಮನೆ ಕಾರ್ಯಕ್ರಮ, ವರ್ಷದಲ್ಲಿ ಒಂದು ದಿವಸ, ಅದೇನು ಯಾರಿಗೂ ಕೂಡ ದುಬಾರಿ ಅಂತ ಅನ್ಸೋದಿಲ್ಲ. ಕಷ್ಟ ಬಂದರೆ ಇಲ್ಲೇ ಬರಬೇಕು, ಕಷ್ಟ ಬಂದರೆ ಅವ್ರ ಸನ್ನಿಧಿಗೆ ಹೋಗಬೇಕು, ಆದರೆ ಅವ್ರನ್ನ ಸ್ಮರಣೆ ಮಾಡಬೇಕು. ಅವ್ರ ಪುಣ್ಯತಿಥಿ ಅಂತಂದರೆ ನಾವು ಯಾವುದೋ ಕೆಲಸದ ನೆಪ ಒಡ್ಡಿ ನಾವು ಅದರಿಂದ ತಪ್ಪಿಸ್ಕೊಳ್ತೀವಿ. ಇದು ಸರಿಯಾದ ಕ್ರಮವಲ್ಲ. ನೀವೆಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ರಿ. ಅದರಿಂದ ಏನಾಗುತ್ತೆ ಅಂತಂದರೆ ಅಂಥ ಮಹಾಶಿವಯೋಗಿಯನ್ನು ಸ್ಮರಿಸೋದ್ರಿಂದ ಮುಂದಿನ ತಲೆಮಾರಿಗೂ ಕೂಡ ಆ ಪರಂಪರೆಯನ್ನು ಉಳಿಸಿದಂಥ ಒಂದು ಮಹಾನ್ ಕೀರ್ತಿ ನಿಮ್ಗೆ ಲಭಿಸ್ತದೆ. ಹಾಗಾಗಿ ಅವರ ಆಶೀರ್ವಾದ ಮತ್ತು ಅವರ ಅನುಗ್ರಹ ಸದಾ ನಿಮ್ಮ ಕುಟುಂಬದ ಮೇಲಿದೆ, ನಿಮ್ಮ ಮನೆತನದ ಮೇಲಿದೆ. ಹಾಗಾಗಿ ನಾವು ನೀವು ಎಲ್ಲರೂ ಸೇರಿ ಅವರ ಸೇವೆಯನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಮಾಡೋಣ, ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸೋಣ. ಇದೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮವಾಗಿ ಹೊರಹೊಮ್ಮುವಂತಾಗಲಿ ಅಂತೇಳಿ ನಾನು ಕೂಡ ಭಾವಿಸ್ತೇನೆ. ಹಾಗಾಗಿ ನೀವೆಲ್ಲರೂ ಕೂಡ ಇದೇ ಭಾನುವಾರ 22ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗ್ತೀರಿ ಅಂತ ನಾನು ಬಯಸ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ.